ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಎಲ್ಲರೂ ಹೇಗಿದ್ದೀರಪ್ಪ? ಎಲ್ಲ ಸೂಪರಾ? ಮೊನ್ನೆ ಎಲ್ಲ ಒಂದು ಫ್ಲವರ್ ಡಿಸೈನ್ ಎಲ್ಲ ಹೇಳ್ಕೊಟ್ಟಿದ್ವಿ, ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೀರಾ? ಕೆಲವರು ಪ್ರಾಕ್ಟೀಸ್ ಮಾಡಿದ್ವಿ, ಇನ್ ಮ್ಯಾಮ್ ಮೆಟೀರಿಯಲ್ಲೇ ಸಿಕ್ಕಿಲ್ಲ, ಏನ್ ಮಾಡೋದು ಮ್ಯಾಮ್ ಅಂತ ಅಂತಿದ್ದೀರಾ. ಹೌದು, ಅದನ್ನ ತಗೊಂಡ್ ಬಂದು ಪ್ರಾಕ್ಟೀಸ್ ಮಾಡಿ ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿ ಬೇರೆ ಹೇಳ್ಕೊಡೋಣ ಅಂತೇಳಿ ಪ್ಲಾನ್ ಮಾಡಿ ಬೇರೆ ಟೀಚರ್ನ ಕರ್ಸಿದೀವಿ. ಅವ್ರನ್ನ ಕರೆದ್ಬಿಟ್ಟು ಏನ್ ಹೇಳ್ಕೊಡ್ತಿದ್ವಿ ಅಂತ ಅವ್ರ ಜೊತೆನೆ ಮಾತಾಡ್ತಾನೆ ನಿಮ್ಗೆ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಓಕೆ, ಬನ್ನಿ ತೋರಿಸ್ತೀನಿ. ಮೇಡಮ್ ನಮಸ್ಕಾರ,
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀವಿ.
ಹೇಗಿದ್ದೀರಾ?
ನೀವು ಹೇಗಿದ್ದೀರಾ?
ಓ ಸೂಪರ್. ಓಕೆ, ಇವರು ನಿಮ್ಗೆ ಏನ್ ಹೇಳ್ಕೊಡ್ತಾರಪ್ಪ ಇನ್ನ ಡೈಲಿ ಕ್ಲಾಸಲ್ಲಿ ಅಂತಂದ್ರೆ ಅವ್ರ ಬಾಯಲ್ಲೇ ಕೇಳ್ಬಿಡೋಣ. ಮೇಡಮ್, ಏನ್ ಹೇಳ್ಕೊಡ್ತೀರಾ?
ಮ್ಯಾಮ್, ನಾವು ಹಿಂದೆ ಎಲ್ಲ ವೈಯರ್ ಬ್ಯಾಗ್ ಅಂತ ಬರ್ತಾ ಇತ್ತು. ಸೊ ಈಗ ಸಹ ಸ್ಟಾಪ್ ಆಗಿತ್ತು.
ಓಕೆ
ಮತ್ತೆ ಇವಾಗೆಲ್ಲ ಅದು ಮದ್ ಕಂಟಿನ್ಯೂ ಆಗ್ತಾ ಇದೆ. ಸೊ ಆ ವೈಯರ್ ಬ್ಯಾಗ್ನ ಮತ್ತೆ ಎಲ್ರಿಗೂ ಹೇಳ್ಕೊಡೋಣ, ಪ್ಲಾಸ್ಟಿಕ್ ಸ್ವಲ್ಪ ಕಡಿಮೆ ಮಾಡಿ ಈ ವೈಯರ್ ಬ್ಯಾಗ್ ಅಂತಂದರೆ ಇದು ಕೂಡ ವೈಯರ್ ಬ್ಯಾಗೇ, ಬಟ್ ಇದನ್ನು ಪ್ರತಿದಿನ ಎಸೆಯಲ್ಲ ನಾವು, ಕಂಟಿನ್ಯೂ ಆಗಿ ತುಂಬ ವರ್ಷಗಳವರೆಗೆ ಅದೇ ಬ್ಯಾಗ್ನ ನಾವು ಕ್ಯಾರಿ ಮಾಡ್ಬೋ ಹೋಗ್ಬೋದು.
ಓಕೆ, ಹೌದು, ಕ್ಯಾರಿ ಮಾಡ್ಕೊತ ಹೋಗ್ಬೋದು. ಇವಾಗ ಪ್ಲಾಸ್ಟಿಕ್ ಬ್ಯಾನ್ ಆಗಿರೋದ್ರಿಂದ ಹೊರಗಡೆ ಎಲ್ಲ ಕವರ್ಗಳನ್ನ ತಗೊಂಡು ಹೋಗೋಕ್ಕಾಗ್ತಾ ಇಲ್ಲ. ಹಾಗಾಗಿ ಇದನ್ನ ಬ್ಯಾಗ್ನ ನಾವು ಮಾಡ್ಕೊಂಡು ತಗೊಂಡು ಹೋದ್ರೆ ಚೆನ್ನಾಗಿರುತ್ತೆ ಅಂತ ಮ್ಯಾಮ್ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಗಿಫ್ಟ್ ಕೂಡ ಕೊಡ್ಬೋದು.
ಗಿಫ್ಟ್, ಹೌದು.
ಹ್ಮ್
ಈಗ ನಾವು ಬ್ಯಾಗ್ಗಳು ಬೇರೆ ಬೇರೆ ಕಂಪ್ನಿಗಳಿಗೆ ಕೊಡೋದಕ್ಕಿಂತ ಈ ರೀತಿಯಾಗಿ ಮನೇಲೇ ಕೂತು ಕೆಲಸ ಮಾಡೋರಿಗೆ, ಒಂದು ಕೈ ಕಸುಬು ಇರುವಂಥ ಹೆಣ್ಮಕ್ಳಿಗೆ ಇದನ್ನು ನಾವು ಆರ್ಡರ್ ಕೊಡೋದ್ರಿಂದ ಅವರಿಗೂ ಕೂಡ ದುಡ್ ದುಡಿಮೆ ಆಗುತ್ತೆ, ಅವರು ಒಂದು ಕೆಲಸ ಮಾಡ್ದಂಗೆ ಆಗುತ್ತೆ.
ಹ್ಮ್
ಪ್ರತಿಯೊಬ್ಬರು ಹೆಣ್ಮಕ್ಳು ಕೂಡ ಅವ್ರವ್ರದ್ದೇ ದುಡಿಮೆನಲ್ಲಿ ಅವರು ಜೀವನನ ನಡೆಸ್ಬೋದು.
ಜೀವನ ನಡೆಸ್ಕೊಂಡು ಹೋದಂಗೆ ಆಗತ್ತೆ.
ಹೌದು.
ಓಕೆ, ಕೇಳಿಸ್ಕೊಂಡ್ರೇನೋ, ಇದೊಂದು ನೀವು ಕಲ್ತ್ಕೊಂತು ಅಂದ್ರೆ ಮನೆಯಲ್ಲೇ ಮಾಡೋದು, ಜಾಸ್ತಿ ಖರ್ಚು ಕೂಡ ಇರಲ್ಲ ಅಲ್ವಾ?
ಇಲ್ಲ ಮ್ಯಾಮ್, ಖರ್ಚು ಕೂಡ ಏನಿರಲ್ಲ.
ಓಕೆ, ಹ್ಮ್
ಸಮಯ ತಗೊಳುತ್ತೆ, ಸಮಯ ತಗೊಂಡ್ರು ಬಟ್ ನಮ್ಗೆ ಅದರಿಂದ ವರ್ತೇ ಇದೆ.
ವರ್ತಿದೆ.
ಹೌದು
ಓಕೆ, ಮತ್ತೆ ಖರ್ಚು ಕಮ್ಮಿ. ನೀವು ಮನೆಯಲ್ಲಿ ಫ್ರೀ ಇರೋ ಟೈಮಲ್ಲಿ ಹಿಂಗೆ ಕುತ್ಕೊಂಡು ಟಿವಿ ಅಂತೂ ಎಲ್ಲರೂ ನೋಡೇ ನೋಡ್ತೀರಾ. ಟಿವಿ ನೋಡ್ಕೊಂಡು ಸೀರಿಯಲ್ಲು ಫಿಲಮ್ ನೋಡ್ಕೊಂತ ನೋಡ್ಕೊಂತಾನೆ ಹಾಕೋಬಹುದು.
ಹೌದು.
ನಿಮಗೆ ಟೈಮು ಸೇವ್ ಆಗುತ್ತೆ. ಸುಮ್ಮನೆ ಕುತ್ಕೊಂಡು ನೋಡ್ಕೊಳ್ಳೋದ್ಕಿಂತ ಹಾಕೊಂತ ನೋಡ್ಕೊಂತ ಇದ್ರೆ ಟೈಮ್ ಸೇವ್ ಆಗುತ್ತೆ, ಹೊಸ ವಿದ್ಯೆ ಕಲ್ತಂಗಾಗುತ್ತೆ, ಬೇರೆಯವ್ರಿಗೆ ಮಾಡಿಕೊಟ್ರೆ ದುಡ್ಡನ್ನ ಸಂಪಾದನೆ ಮಾಡ್ಬೋದು. ಓಕೆನಾ? ಇವ್ರ ಬಗ್ಗೆ ನಾನು ಹೇಳಬೇಕು. ಇವ್ರು ಒಂದು ಮೂರು ವರ್ಷದಿಂದ ನನ್ನ ಸ್ಟೂಡೆಂಟ್ ಆಗಿ ನೀವು ನೋಡಿರ್ತೀರ, ಹಳಬ್ರೆಲ್ಲ ನೋಡ್ತೀರಾ, ಏ ಪಲ್ಲವಿ ಅಲ್ಲಿ ಪಲ್ಲವಿ ಮ್ಯಾಮ್ ಬಂದಿದ್ದಾರೆ ಅಂತ ಖುಷಿ ಪಡ್ತೀರಾ. ಹೊಸಬ್ರಿಗೆ ಗೊತ್ತಿರಲ್ಲ, ಇವ್ರು ನನ್ನ ಸ್ಟೂಡೆಂಟ್ ಕೂಡ ಹೌದು. ಮೂರು ವರ್ಷದಿಂದ ನಾನು ಟೈಲರಿಂಗ್ ಕಲ್ತ್ಕೊಂಡು ಕಲ್ತ್ಕೊಂಡು ಬೇರೆಯವ್ರಿಗೂ ಹೊಲಿತಾ ಇದ್ದಾರೆ, ಇವರು ಹೊಲಿತಾ ಇದ್ದಾರೆ. ಅದ್ರ ಜೊತೆಗೆ ಅದೊಂದಕ್ಕೇನೆ ಕಲಿತು ಅದಕ್ಕೆ ಸೀಮಿತವಾಗಿರ್ಬೋದು, ಎಕ್ಸ್ಟ್ರಾ ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಬ್ಯಾಗ್ನ ಶುರು ಮಾಡ್ಕೊಂಡಿದ್ದಾರೆ. ಫ್ರೀ ಇರೋ ಟೈಮಲ್ಲಿ ಬ್ಯಾಗ್ ಮಾಡೋದು, ಬೇರೆಯವ್ರಿಗೆ ಗಿಫ್ಟ್ ಐಡ್ ಆರ್ಡರ್ಗಳು ತುಂಬ ಬರುತ್ತೆ. ಪುಟ್ಟ ಪುಟ್ಟ ಬ್ಯಾಗು ನಿಮಗೆ ಮೊನ್ನೆ ವೀಡಿಯೋಸಲ್ಲಿ ತೋರಿಸಿದ್ನಲ್ರ ಫೋಟೋದಲ್ಲಿ, ಅಷ್ಟು ಬ್ಯಾಗ್ನು ಗಿಫ್ಟ್ ಐಟಮ್ದು ಆರ್ಡರ್ಗಳು ಬರ್ತಿರುತ್ತೆ. ನೀವು ಬೇರೆಯವ್ರಿಗೂ ಕೂಡ ನೀವು ಮಾಡ್ಕೊಡ್ಬೋದು, ಆ ಥರ ಇರುತ್ತೆ. ಇವಾಗ ಅದ್ರ ಬಗ್ಗೆ ಯೋಚನೆ ಬೇಡ, ನೆಕ್ಸ್ಟ್ ಬಿಸ್ನೆಸ್ ಹೆಂಗೆ ಡೆವಲಪ್ ಮಾಡ್ಕೋಬೇಕಪ್ಪ, ಅದ್ರಲ್ಲಿ ದುಡ್ಡು ಬರುತ್ತಾ, ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ವಿದ್ಯೆ ಕಲೀರಿ, ಓಕೆನಾ? ಇದನ್ನ ಹೆಂಗ್ ಮಾಡಬೇಕು ಅನ್ನೋದು ಕಲ್ತು ಕಲಿತು ಅಂತಂದ್ರೆ ಅದನ್ನ ಹೆಂಗ್ ಡೆವಲಪ್ ಮಾಡಬೇಕು ಅನ್ನೋದು ಎಲ್ಲ ವಿದ್ಯೆ ಕಲ್ತಾದ್ಮೇಲೆ ನಾನೇ ಕೂಡ ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ? ಮ್ಯಾಮ್ ಶುರು ಮಾಡೋಣವಾ?
ಎಸ್ ಮ್ಯಾಮ್, ಶುರು ಮಾಡೋಣ.
ಓಕೆ, ಏನೇನು ಮೆಟೀರಿಯಲ್ ಬೇಕು ಎಲ್ಲ ತಗೊಂಡು ಬಂದಿದ್ದೀರಾ?
ಎಸ್ ಮ್ಯಾಮ್, ತೊಗೊಂಬಂದಿದ್ದೀವಿ.
ಓಕೆ,
ಏನೇನೋ ತಗೊಂಬರ್ತಾ ಇದೀರಲ್ಲಪ್ಪ.
ಮ್ಯಾಮ್, ನೀವು ಹೇಳಿದ್ರಲ್ಲ ವೈಯರಲ್ಲಿ ಯಾವ್ಯಾವ ತರ ಹಾಕ್ಬೋದು,
ಹಾಕ್ಬೋದು. ದೈ ಪುಟ್ಟ ಬ್ಯಾಗ್ ಸಖತ್ತಾದ
ಇದು ಸ್ಯಾಂಪಲ್ಸ್ಗೆ ಅಂತ ನಾನು ಹಾಕಿಟ್ಕೊಂಡಿರೋದು.
ಮನೇಲಿ ಹಾಕಿರೋದು ಗಿಫ್ಟ್ಗಳು ಯಾವ ತರ ಬಂದಾಗ ಕೊಡ್ಲಿಕ್ಕೆ, ಅವ್ರಿಗೆ ತೋರ್ಸ್ಲಿಕ್ಕೆ ಡಿಸೈನ್ಗಳು.
ಇದು ಹೌದು, ಅವ್ರಿಗೆ ತೋರ್ಸೋದಿಕ್ಕೆ.
ಹಾ,
ಹಾ, ಇದನ್ನೇ ನಾವು ಸೈಜ್ ವೈಸ್ ಯಾವ ತರ ಬೇಕಾದ್ರೂ ರೆಡಿ ಮಾಡ್ಕೋಬಹುದು.
ಇದು ಸಖತ್ತಾಗಿದೆ ನೋಡ್ರೆ. Wow, super. ಇದು ಚೆನ್ನಾಗಿ ನಂಗೆ ಇಷ್ಟ ಆಯ್ತು ಇದು, <laughs> ಸಕ್ಕತ್ತಾಗಿದೆ. ಓಕೆ, ಮೊನ್ನೆ ಇನ್ನೊಂದು ಐದಾರು ತೋರ್ಸಿದಲ್ಲ, ಅದು ಅದೇ ಇದೆ.
ಹೌದು, ಇದೆ ಇನ್ನ. ಹಾ,
ಹ್ಮ್, ಇದ್ ನೋಡಿ ಏನ್ ಡಿಫ್ರೆಂಟ್ ಆಗಿದೆ. ಪರ್ಸ್ ತರಮ್ಮ, ಇದನ್ನೊಂಚೂರು ಇದನ್ ಜಾಸ್ತಿ ಮಾಡ್ಕೊಂಡ್ರೆ ಪರ್ಸ್ ತರ ಹಂಗ ನೋಡಿ, ನನ್ ಮ್ಯಾಚ್ ಆಗುತ್ತೆ ಇದು.
ಹೌದು, ಮಾಡ್ಕೊಂಡ್ರೆ ಪರ್ಸ್ ತರನೂ ಆಗೋದು.
<laughs> ಚೆನ್ನಾಗಿದೆ ಅಲ್ಲ, ಸಕ್ಕತ್ತಾಗಿದೆ, ಬಹಳ ಇಷ್ಟ ಆಯ್ತು. ಒಂಚೂರು ದೊಡ್ಡದ್ ಮಾಡ್ಕೊಂಡ್ಬಿಟ್ಟು ಪರ್ಸ್ ತರ ಇಟ್ಕೋಬಹುದು, ಇದು ಸಖತ್ತಾಗಿದೆ.
ಹಾ ಮ್ಯಾಮ್, ಇದು ಬಂದು ನಾನು ಸುಮಾರು ಆರ್ಡರ್ ತಗೊಂಡು ಸ್ಕೂಲ್ಗಳಲ್ಲಿ ಮಕ್ಳಿಗೆ ಅಂದ್ರೆ ಪ್ಲೇ ಹೋಮ್ ಎಲ್ಲ ಇರುತ್ತಲ್ಲ, ಅವ್ರಿಗೆ ಇದ್ರಲ್ಲಿ ಏನಾದ್ರು ಗಿಫ್ಟ್ ಐಟಮ್ ಇಟ್ಟು ಚಿಲ್ಡ್ರನ್ಸ್ ಡೇಗೆ ಅಂತ ತುಂಬಾ ಮಾಡ್ಕೊಟ್ಟಿದ್ದೀನಿ.
ಹ್ಮ್, ಹಾ ಹಾ ಹಾ
ಹಾ, ಈ ತರ ಡಿಸೈನ್ ಡಿಸೈನ್ದು ಈ ಸೈಜ್ಗಳಲ್ಲಿ ತುಂಬಾ ಮಾಡ್ಕೊಟ್ಟಿದ್ದೀನಿ.
ಹೌದಾ, ಗುಡ್ ಗುಡ್ ಗುಡ್, ಚೆನ್ನಾಗಿದೆ. ತುಂಬಾ ಮಾಡಿ. ಹ್ಮ್, ಎರಡು ಚೆನ್ನಾಗಿದೆ. ಇದು ಫ್ರೆಂಡ್ಗಳಿಗೆ ಮಾಡ್ಕೊಡ್ಬೋದು, ತಗೊಳ್ರಮ್ಮ ಪರ್ಸು ಅಂತ ಒಂಚೂರು ದೊಡ್ಡದ್ ಮಾಡ್ಬಿಟ್ರೆ ಸಖತ್ತಾಗಿದೆ.
ಹೌದು,
ಓಕೆ, ಇದು
ಇದು ಬ್ಯಾಸ್ಕೆಟ್, ನಾವು ಹೂವು ಎತ್ತೋದಿಕ್ಕೋ ಇಲ್ಲ ಹಾಲ್ಗೇನಾದ್ರು ಹೋಗ್ತೀವಿ ಅಂದ್ರೆ ದೇವಸ್ಥಾನಗಳಿಗೆ ಮಂಗಳಾರತಿಗೆಲ್ಲ ತಗೊಂಡ್ ಹೋಗ್ತೀವಲ್ಲ, ಅವಾಗೆಲ್ಲ ಇದನ್ನ ತಗೊಂಡ್ ಹೋಗ್ಬೋದು.
ಹೂವು, ಹಾಲ್ಗಳಿಗೆ ಹೂವು. ಹೌದು, ತಗೊಂಡೋಗ್ಬೋದು. ಹ್ಮ್,
ಕವರಲ್ಲಿ ಇಟ್ಕೊಂಡ್ ಹೋಗೋದ್ಕಿಂತ ಇದ್ರಲ್ಲಿ ತಗೊಂಡೋದ್ರೆ ಚೆನ್ನಾಗಿರತ್ತೆ,
ಇದು ತಗೊಂಡೋಗ್ಬೋದು, ನೋಡೋಕ್ಕೂ ಚೆನ್ನಾಗ್ ಕಾಣತ್ತೆ, ಇಟ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ನಾವು ಸೀರೆ ಹಾಕೊಂಡು ಹಿಂಗ ಅನ್ಕೊಳ್ಳೋ ಬದ್ಲು ಹಿಂಗ್ ಇಟ್ಕೊಂಡೋದ್ರೆ ಚೆನ್ನಾಗ್ ಕಾಣುತ್ತೆ.
ಚೆನ್ನಾಗಿರತ್ತೆ. ಹೌದು
<laughs> ಚೆನ್ನಾಗಿದೆ. ಈ ತರದೆಲ್ಲ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ಕೊಡ್ತಾರೆ. ನನ್ಗಂತೂ ಇದು ತುಂಬಾ ಇಷ್ಟ ಆಯ್ತು. <laughs> ಚೆನ್ನಾಗಿದೆ ನೋಡ್ರ, ಸಖತ್ತಾಗಿದೆ ಅಲ್ಲ. ನೆಕ್ಸ್ಟ್ ಒನ್ ಬೈ ಒನ್ ತೋರಿಸ್ತಾ ಹೋಗ್ತಾರೆ, ಮಿಸ್ ಮಾಡದೆ ನೋಡ್ಕೊ.
ಮ್ಯಾಮ್, ಫ್ಲವರ್ ವಾಸ್ಗಳು ಮಕ್ಳಿರೋ ಮನೇಲಿ ಏನಾಗುತ್ತೆ ಅಂದ್ರೆ ಗಾಜಿಂದು ಪಿಂಗಾಣಿದು ಫ್ಲವರ್ ವಾಸ್ಗಳ ಇಡಕ್ಕಾಗಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್,
ಸೊ ಇದ್ರಲ್ಲೇನೆ ನಾವು ಫ್ಲವರ್ ವಾಸ್ಗೂ ಕೂಡ ನಾವು ರೆಡಿ ಮಾಡ್ಕೊಂಡು ಇಡ್ಬೋದು.
ರೆಡಿ ಮಾಡ್ ಇಡ್ಬೋದು.
ನೀವು ಹಾಕಿರೋ ವಿಡಿಯೋದಲ್ಲಿ ಕೂಡ ಇದೆ ಆ ಫ್ಲವರ್ ವಾಸ್.
ಇದೆ, ಹೌದು, ನೀವು ಕಳ್ಸಿದ್ದೆಲ್ಲ ಅದ್ರಲ್ಲಿ ಹಾಕಿದ್ದೆ ನಾನು.
ಹೌದು, ಹಾ, ಹಿಂದಿನ ವಿಡಿಯೋದಲ್ಲಿ ಇದೆ ಅದು.
ಹೌದು, ಹ್ಮ್, ಇದೆ ಇದೆ. ಯಾ ಎಷ್ಟು ಡಿಸೈನ್ಸ್ ಬರುತ್ತೆ ಅಂತ ಮೊನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅಷ್ಟು ಡಿಸೈನ್ಸ್ ಒನ್ ಬೈ ಒನ್ ಹೇಳ್ಕೊಡ್ತಾರೆ. ತುಂಬಾನೇ ಚೆನ್ನಾಗಿದೆ. ನೆಕ್ಸ್ಟ್ ಇದು ಕ್ಲಾಸ್ ಕೂಡ ಶುರು ಮಾಡ್ಬೇಕು ಒಂದನೇ ತಾರೀಕಿಂದ ಅನ್ಕೊಂತಿದೀವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದು ಮ್ಯಾಮ್ ನಾವು ಕ್ಲಾಸಿಗೆ ಸೇರ್ಕೊಂಡೇ ಕಲಿತೀವಿ, ಬೇಗ ಕಲಿತೀವಿ, ಒಂದ್ ತಿಂಗಳು ಎರಡು ತಿಂಗಳೊಳಗೆ ನಾವು ಬೇಗ ಬೇಗ ಕಲ್ತ್ಕೊಂತೀವಿ ಅಂದ್ರೆ ಖಂಡಿತ ಕ್ಲಾಸಿಗೆ ಸೇರ್ಕೊಂಡು ನೀವು ಕಲ್ತ್ಕೋಬಹುದು.
ಕಲ್
ನೋಡಿ ಎಷ್ಟು ಚೆನ್ನಾಗಿದೆ, ಸೇರ್ಕೊಳ್ಳಿ. ಆಮೇಲೆ ಮುಂದೆ ಇದು ನೋಡ್ಕೊಂಡು ಇಲ್ಲ ಮ್ಯಾಮ್ ನಮ್ಮ ಕ್ಲಾಸಿಗೆ ಸೇರಿ ಇದು ನೋಡ್ಕೊಂಡು ಕಲಿತಾ ಇರ್ರಿ, ಇಲ್ಲ ಮ್ಯಾಮ್ ನಮ್ಮ ಕ್ಲಾಸಿಗೆ ಸೇರ್ಕೊಂಡು ಒಂದೇ ಸಲ ಕಲ್ತ್ಕೊಂಬಿಡಿ, ಕಂಟಿನ್ಯೂಸ್ ಆಗಿ ಬರ್ತೀವಿ ನಾವು ಅನ್ನೋರು ಲೈವ್ ಆದ್ರೂ ಬನ್ನಿ, ಇಲ್ಲ ಅಂತಂದ್ರೆ ಆನ್ಲೈನ್ ಕ್ಲಾಸ್ ಆದ್ರೂ ತಗೊಳ್ಳಿ. ಒಂದನೇ ತಾರೀಕಿಂದ ಕ್ಲಾಸ್ನ ಶುರು ಮಾಡ್ತಾ ಇದೀವಿ. ಮಂಗಳವಾರ ಬರುತ್ತೆ, ಬೇಡ ಕಣ್ರೋ, ಸೋಮವಾರದಿಂದ ಶುರು <laughs> ಸೋಮವಾರದಿಂದ ಶುರು ಮಾಡೋಣ ಮೂವತ್ತನೇ ತಾರೀಕು. ಓಕೆನಾ? ಮೂವತ್ತನೇ ತಾರೀಕಿಂದ ಕ್ಲಾಸಸ್ ಇರುತ್ತೆ. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ನಾನು ಮೇಲ್ಗಡೆ ತೋರಿಸ್ತಿದ್ದೀನಿ ನೋಡಿ, ಅಷ್ಟು ಡಿಸೈನ್ಸು ನಿಮಗೆ ಬರ್ತಾ ಹೋಗುತ್ತೆ. ಎಲ್ಲಾ ತರದನ್ನು ಕೂಡ ನಿಮ್ಗೆ ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ಮ್ಯಾಮ್ ನಾವು ಕಲ್ತ್ಕೊಂತೀವಿ, ನಮಗೂ ಎಕ್ಸ್ಟ್ರಾ ಏನಾದ್ರೂ ಕಲಿಬೇಕು ಅಂತ ಆಸೆ ಇದೆ ಏನಾದ್ರು ಕ್ಲಾಸಿಗೆ ಸೇರ್ಕೊಳ್ಳಿ. ಈ ತರದ ಎಲ್ಲಾ ತರದನ್ನು ಕ್ಲಾಸ್ಗಳು ಮಂಡೆಯಿಂದ ಶುರು ಆಗುತ್ತೆ. ಓಕೆನಾ?
ನಾವ್ ಇದಕ್ಕೆ ಮ ನಮ್ ಟೈಮ್ ಏನ್ ಕೊಡ್ಬೇಕು ಅನ್ನೋ ಅವಶ್ಯಕತೆ ಇರಲ್ಲ ಮ್ಯಾಮ್. ನಾವು ಫ್ರೀ ಆಗಿರೋ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಹೊತ್ತು ಕುತ್ಕೊಂಡು ಹಾಕ್ತಾ ಟಿವಿ ನೋಡ್ತಾ ಇರ್ತೀವಿ ಈವ್ನಿಂಗ್ ಟೈಮು, ಮಕ್ಳೆಲ್ಲ ಸ್ಕೂಲಿಂದ ಬಂದ್ಮೇಲೆ ಅವ್ರು ಓದ್ಕೊಳ್ಳೋರು ಓದ್ಕೋತಾ ಇರ್ತಾರೆ.
ಹ್ಮ್ ಹ್ಮ್ ಕುತ್ಕೊಂಡ್ ಆಗ್ತಾ ಹೋಗ್ಬೋದು. ಹ್ಮ್ ಹ್ಮ್ ಓದ್ಕೊಂತ ಇರ್ತಾರೆ, ಹೌದು
ಅವ್ರಿಗೆಲ್ಲ ಓದಿಸಿ ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಸಿಕ್ತು ಅಂದ್ರೆ ಆ ಟೈಮಲ್ಲಿ ಒಂದ್ ಸ್ವಲ್ಪ ಹೊತ್ತು ಕೆಲ್ಸ ಮುಗಿಸಿ ಒಂದ್ ಸ್ವಲ್ಪ ಹೊತ್ತು ಕೂತಾಗ ಆ ಟೈಮಲ್ಲೆಲ್ಲ ಆಗ್ತಾ ಆಗ್ತಾನೆ ಬ್ಯಾಗ್ ರೆಡಿ ಆಗಿ ಹೋಗ್ಬಿಡತ್ತೆ.
ಹೌದು. ಹ್ಮ್ ಬ್ಯಾಗ್ ರೆಡಿ ಆಗೋಗುತ್ತೆ.
ಹೌದು, ಅದಕ್ಕೆ ಅಂತ ಹೊರ್ಗಡೆ ಹೋಗ್ಬೇಕಾಗಿಲ್ಲ, ಮನೇಲೆ ಕೂತು ನಮ್ಮ ದುಡ್ಡು ಹೆಣ್ಮಕ್ಳು ಅವ್ರ ಖರ್ಚನ್ನ ಅವ್ರು ನಾವು ಮೇಂಟೈನ್ ಆದ್ರೂ ಮಾಡ್ಕೋಬಹುದು.
ಹೌದು ಹೌದು, ಮನೆಯಲ್ಲೇ ಕುತ್ಕೊಂಡು ಅವ್ರ್ ಮಾಡ್ಕೋಬಹುದು. ಈ ತರ ಚೆನ್ನಾಗಿ ಡ್ರೆಸ್ಗಳು ಮ್ಯಾಚಿಂಗ್ ಹಾಕೊಂಡು ನೋಡಿ. ಇನ್ನೊಂಚೂರು ದೊಡ್ಡದಾಗ್ಬಿಟ್ಟಿದೆ, ನೆಕ್ಸ್ಟ್ ಟೈಮ್ ಹಾಕ್ಸ್ಬೇಕಾದ್ರೆ ಹೇಳ್ತೀನಿ, ದೊಡ್ಡದಾಗ್ಬಿಡಮ್ಮ.
ಹೌದು, ಇದು ಮಕ್ಳಿಗೆ ಅಂತ ಹಾಕಿದ್ದಲ್ವಾ ಮ್ಯಾಮ್, ಹಂಗಾಗಿ ಕೈ ಕೂಡ ಚಿಕ್ಕ.
ನಾನು ಒಂಥರ ಮಗುನೇ, ಕೈ ಮಕ್ಕಳಿಗೆ ಅಂತ ಹಾಕಿದಾರೆ, ಕೈ ಚಿಕ್ತು, ನಮ್ಗೂ ಒಂಚೂರು ದೊಡ್ಡದ್ ಮಾಡ್ಬಿಟ್ಟು ಹಿಂಗ್ ಹಾಕೊಂತಂದ್ರೆ ಸಕ್ಕತ್ತಾಗ್ ಕಾಣುತ್ತೆ.
ಇದು ಫೋಲ್ಡಿಂಗ್ ಕೂಡ ಮಾಡ್ಬೋದು ಮ್ಯಾಮ್, ಪರ್ಸ್ ಟೈಪ್ ಅದೆಲ್ಲ ಫೋಲ್ಡಿಂಗು ಮಾಡ್ಕೋಬಹುದು.
ಹೌದಾ?
ಅಂದ್ರೆ ಇದೇನಿದೆ ಈ ರೀತಿ ಓಪನ್ ಇದೆ, ಬಟ್ ನಾವು ಒಂದ್ ಕಡೆ ಕಮ್ಮಿ ಮಾಡ್ಕೊಂಡು ಇದನ್ನ ಫೋಲ್ಡ್ ಮಾಡಿದ್ರೆ ಇಲ್ಲಿಗೆ ಈ ಟ್ಯಾಗ್ ನ ಈ ರೀತಿ ಹಾಕಿ ಪರ್ಸ್ ಈ ತರ ಪರ್ಸ್ಗಳು ಬೇಕಾದ್ರೂ ಮಾಡ್ಕೋಬಹುದು.
ಹ್ಮ್ ಹ್ಮ್ ಓಕೆ, ಮಾಡ್ಕೋಬಹುದು. ಓಕೆ, ಮುಂದೆ ಮುಂದೆ ಕ್ಲಾಸಲ್ಲಿ ಹೇಳ್ಕೊಡ್ತೀರಾ?
ಆ ತರನೇ. ಹಾ ಹೌದು.
ಓಕೆ, ನೋಡ್ರಪ್ಪ, ಪಡಪಡ ಅಂತ ಸೇರ್ಕೊಳ್ಳಿ. ಒಂದನೇ ತಾರೀಕಿಂದ ಹೆಚ್ಚಿನ ಡೀಟೇಲ್ಸ್ ಈ ನಂಬರ್ ಇಲ್ಲಿ ಫೋನ್ ಮಾಡಿ ಡೀಟೇಲ್ಸ್ ಹೇಳ್ತೀನಿ. ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇಲ್ಲ, ಒನ್ ಬೈ ಒನ್ ಟಕ ಅಂತ ಹೋಗ್ತಾ ಇದಾವಲ್ಲ, ಅಷ್ಟು ಡಿಸೈನ್ಸ್ಗಳು ನಿಮ್ಗೆ ತೋರಿಸ್ಕೊಡ್ತಾ ಬರ್ತಾರೆ. ಚೆನ್ನಾಗಿ ಕಲ್ತ್ಕೊಳ್ಳಿ, ಏನಾದ್ರು ಒಂದು ಮಾಡ್ತಾ ಇರ್ರಪ್ಪ. ಸರಿ, ಓಕೆ ಕಣ, ತುಂಬಾ.
ಓಕೆ, ನೀವು ಕೂಡ ಕ್ಲಾಸಿಗೆ ಸೇರಿಕೊಂಡು ಕಲ್ತ್ಕೊಳ್ಳಿ. ಅದ್ರ ಜೊತೆಗೆ ನಿಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ಇಲ್ಲಿ ಈ ಥರ ಕ್ಲಾಸಸ್ ಇದೆ, ಹೋಗಿ ಸೇರ್ಕೊಳ್ಳಿ ಅಂತ ಬೇರೆಯವ್ರಿಗೂ ಕೂಡ ಹೇಳಿ, ಆಯಿತಾ? ಅವ್ರಿಗೂ ಚೆನ್ನಾಗಿ ಕಲ್ತ್ಕೊಂಡು ಒಂದು ಬಿಸ್ನೆಸ್ನ ಶುರು ಮಾಡ್ಕೊಳ್ಳಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ.